ಉಪಜಾತಿ ಬರ್ಸ್ಲಿಲ್ಲ ಅಂತಂತಂದರೆ ಈ ಉಪಜಾತಿಗಳು ಹಿಂಗೆ ಗೊತ್ತಾಗುತ್ತೆ ಇದು ಎದ್ದಿರುವಂಥ ಪ್ರಶ್ನೆ ಈ ಬಹುಶಃ ಇದು ಭಾಳ ದೊಡ್ಡ ಪ್ರಮಾಣದಲ್ಲಿ ಹೋಗುತ್ತೆ ಇದೆಲ್ಲ ಜೊತೆಗೆ ಅಂದರೆ ಕೆಲವರು ವಿರೋಧ ಕೂಡ ವ್ಯಕ್ತಪಡಿಸಿದ್ದಾರೆ ಸಿ ಟಿ ರವಿ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ ಸನಾತನ ಧರ್ಮ ಅಂತ ಇರುವಂಥದ್ದು ಒಂದೇನೇ ಬಸವಣ್ಣ ಏನು ಪ್ರತಿಪಾದನೆ ಮಾಡಿದರೂ ಅದೇ ನಿಜವಾದಂಥ ಸನಾತನ ಧರ್ಮ ಹೀಗಾಗಿ ಈ ವಿಚಾರ ಸಂಬಂಧಪಟ್ಟಂಗೆ ಯಾರೂ ಮಾತಾಡಬಾರ್ದು ಅಂತ ಬೇಕಾದರು ಬೇಕಾದ್ದು ಹೇಳಿ ಈ ವಿಚಾರ ಸಂಬಂಧಪಟ್ಟಂಗೆ ಬೇರೆ ಧರ್ಮ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಸಿ ಟಿ ರವಿ ಹೇಳಿದ್ದಾರೆ ಸತ್ಯನೋ ಸನಾತನ ಧರ್ಮವನ್ನು ಹಲವು ರೀತಿಯಿಂದ ಅವ್ರು ಕರ್ಕೊಳ್ಬೋದು ಸನಾತನ ಧರ್ಮ ಅಂದರೆ ಬೌತ್ವವನ್ನು ಒಪ್ಪೋದು ಮಾತ್ರ ಅಲ್ಲ ಬಲುವ ಭೌತ್ವವನ್ನು ಅಳವಡಿಸ್ಕೊಂಡಿರೋದು ಸನಾತನ ಧರ್ಮ ಸನಾತನ ಧರ್ಮ ಅಂತಂದರೆ ಸತ್ಯದ ಪ್ರತಿಪಾದನೆ ಮಾಡೋದು ಸನಾತನ ಧರ್ಮ ಅಂತ ಹೇಳಿದ್ರೆ ಬಸವಣ್ಣ ಪ್ರತಿಪಾದಿಸಿದ ಧರ್ಮ ಅಂದರೆ ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಅನ್ಯರಲ್ಲೂ ಅಸಹ್ಯ ಪಡೆ ಬೇಡ ಇದೇ ಅಂತರಂಗ ಸುದ್ದಿ ಇದೇ ಬಹಿರಂಗ ಸುದ್ದಿ ಅಂತ ಯಾವುದನ್ನು ಬಸವಣ್ಣವರು ವೇದಗಳ ತಾತ್ಪರ್ಯವನ್ನು ಸರಳವಾಗಿ ವಚನಗಳ ಮೂಲಕ ಹೇಳಿದ್ರು ಅದೇ ಸನಾತನ ಧರ್ಮ ಹಾಗಾಗಿ ಯಾರು ಯಾವ ರೂಪದಲ್ಲಿ ಕರ್ಕೊಂಡ್ರೂ ಕೂಡ ಸನಾತನ ಧರ್ಮ ಒಂದೇನೇ ನಾವು ಪ್ರಕೃತಿಯ ಭಾಗವಂತ್ ಭಾಗ ಅಂತ ಭಾವಿಸೋದು ಸಕಲ ಜೀವಿಗಳಿಗೂ ಒಟ್ಟಾಗಲಿ ಒಂದಾಗಲಿ ಒಳ್ಳೆತಾಗಲಿ ಅಂತ ಭಾವಿಸೋದು ಲೋಕ ಕಲ್ಯಾಣ ಆಗಲಿ ಅಂತ ಭಾವಿಸೋದು ಮತ್ತು ಬಹುತ್ವವನ್ನು ಅಳವಡಿಸ್ಕೊಂಡ್ರೋದು ಒಪ್ಪೋದು ಬೇರೆ ಅಳವಡಿಸ್ಕೊಂಡಿರೋದು ಅದು ಸನಾತನ ಧರ್ಮದ ತಿರುಳು ಹಾಗಾಗಿ ಯಾರೇ